ಇದೇ ಕಾರ್ತಿಕ ಮಾಸದ ಇಪ್ಪತ್ತನೇ ತಾರೀಕು ಅಮಾವಾಸ್ಯೆಯನ್ನು ಬಟ್ಟಿ ಅಮಾವಾಸ್ಯೆ ಅಂತಲೂ ಕೂಡ ಕರೆಯುತ್ತೇವೆ. ಈ ಅಮಾವಾಸ್ಯೆಯ ದಿನದಂದು ನಾವು ನಮ್ಮ ಕುಲದೇವರ ಆರಾಧನೆ ಜೊತೆಗೆ ಇಷ್ಟದೇವರ ದೇವಸ್ಥಾನಕ್ಕೂ ಕೂಡ ಹೋಗಿ ನಮಗೆ ಸಾಧ್ಯವಾದಷ್ಟು ಎಣ್ಣೆ ದೀಪದ ದೀಪವನ್ನು ಹಚ್ಚಿ ನಮಸ್ಕಾರ ಮಾಡೋದ್ರಿಂದ, ದೇವಸ್ಥಾನದ ಪ್ರದಕ್ಷಿಣೆ ಮಾಡೋದ್ರಿಂದ ನಮ್ಮ ಅಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೋಬಹುದು. ಇದರ ಜೊತೆಗೆ ಸಾಧ್ಯವಾದರೆ ಈ ದಿನದಂದು, ಅಮಾವಾಸ್ಯೆಯ ದಿನದಂದು ನಾವು ಪುಣ್ಯಕ್ಷೇತ್ರಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಹೋಗಿ ನದಿ ಸ್ನಾನ ಮಾಡೋದ್ರಿಂದನೂ ಕೂಡ ನಮಗೆ ಇರುವಂತಹ ಕರ್ಮ ಲೋಪದೋಷಗಳನ್ನುವಂಥದ್ದು ಕೂಡ ಪರಿಹಾರ ಮಾಡಿಕೊಳ್ಳಬಹುದು. ಈ ದಿನದಲ್ಲಿ ಅಮಾವಾಸ್ಯೆ ದಿನದ ನಂತರ ಕಾರ್ತಿಕ ಮಾಸದಲ್ಲಿ ಸಂಪೂರ್ಣವಾಗಿ ನಾವು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡ್ಕೊಂಡು ಬಂದವರು ಈ ದಿನದಂದು ಸಂಪೂರ್ಣವಾಗಿ ಮನೆಯನ್ನು ಕೂಡ ಅಲಂಕಾರ ಮಾಡಿ, ಅಂದರೆ ದೀಪೋತ್ಸವವನ್ನು ಕೂಡ ಮಾಡೋದ್ರಿಂದ ನಮಗೆ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿ ಮತ್ತು ಮನೆಗೆ ಒಂದು ಉನ್ನತವಾದ ಉಜ್ವಲವಾದ ಒಂದು ಕಾಂತಿಯುತವಾದ ಬೆಳಕನ್ನು ತೋರುತ್ತದೆ. ಮತ್ತು ಅಮಾವಾಸ್ಯೆ ಕಳೆದಾದ ನಂತರ ಈ ರಾಶಿಗಳಿಗೆ ಉನ್ನತವಾದ ಯೋಗ ಬಲ ಅನ್ನುವಂಥದ್ದು ದಕ್ಕುತ್ತದೆ. ಶಕ್ತಿಶಾಲಿಯಾದ ಮಹಾ ಯೋಗ ಅನ್ನುವಂಥದ್ದು ಲಭಿಸುತ್ತದೆ. ಇಷ್ಟು ರಾಶಿಗಳಿಗೂ ಕೂಡ ವೃಷಭ ರಾಶಿ, ತುಲಾ ರಾಶಿ, ಮಿಥುನ ರಾಶಿ, ಕರ್ಕಟಕ ರಾಶಿ, ಕುಂಭ ರಾಶಿ ಮತ್ತು ಮಕರ ರಾಶಿ. ಈ ರಾಶಿಯವರಿಗೆ ರಾಜಯೋಗದ ಜೊತೆಗೆ ಶಕ್ತಿಶಾಲಿ ಯೋಗ ಅಂತಂದರೆ ಗ್ರಹ ಗತಿನಲ್ಲಿ ಜಾತಕದಲ್ಲಿ ರಾಶಿ ನಕ್ಷತ್ರಗಳ ಆಧಾರದ ಮೇರೆಗೆ ಗ್ರಹಗತಿಗಳ ಯೋಗ ಬಲ, ಶಕ್ತಿಯ ಯೋಗ ಬಲ ಅನ್ನುವಂಥದ್ದು ಕೂಡ ಲಭಿಸುತ್ತದೆ.